ಕಾಸಿನ ಮೇಲೆ ಲೋಕ, ಕಾಸಿನ
ಇಲ್ಲಿ ನೋಡು, ನಿಮ್ಮ ಮನೆ ಕಡೆಯಿಂದ ಫೋನ್ ಬರ್ತಾ ಇದೆ. ದುಡ್ಡು ಗಿಡ್ ಕೇಳಿದ್ರೆ ಕೊಡಕ್ ಹೋಗ್ಬೇಡ, ನಮ್ಗೆ ಆಲ್ರೆಡಿ ತುಂಬಾ ಕಷ್ಟ ಇದೆ.
ಹಲೋ ಚಿಕ್ಕಪ್ಪ, ಹೇಗಿದ್ದೀರಾ ಚಿಕ್ಕಪ್ಪ? ಹಾಂ ಚಿಕ್ಕಪ್ಪ, ನಾನು ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಏನು ಚಿಕ್ಕಪ್ಪ, ತುಂಬ ದಿನ ಆದಮೇಲೆ ಫೋನ್ ಮಾಡ್ತಿದ್ದೀರಾ?
ಏನಿಲ್ಲಪ್ಪ, ಸ್ವಲ್ಪ ದುಡ್ಡು ಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಅಯ್ಯೋ ಚಿಕ್ಕಪ್ಪ, ಇಲ್ಲ ಚಿಕ್ಕಪ್ಪ, ನಿಮಗೆ ಗೊತ್ತಲ್ಲ ನನ್ನ ಕಷ್ಟ. ಹಾಂ, ನಂಗಿಲ್ಲಿ ಬರೋ ಸಂಬಳದಲ್ಲಿ ನನಗೆ ಏನಕ್ಕೂ ಸಾಲ್ತಾ ಇಲ್ಲ ಚಿಕ್ಕಪ್ಪ. ಇಲ್ಲ ಚಿಕ್ಕಪ್ಪ, ಇದ್ದರೆ ಖಂಡಿತ ಕೊಡ್ತಾ ಚಿಕ್ಕಪ್ಪ, ಬೇಜಾರು ಮಾಡ್ಕೊಬೇಡಿ.
ಹಲೋ ಅಪ್ಪ, ಹೇಗಿದ್ದೀರಾ? ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ಹೇಳಿದ್ರಲ್ಲ, ತೋರ್ಸ್ಕೊಂಡ್ ಬಂದ್ರಾ?
ಹ್ಞೂ ಕಣಮ್ಮ, ತೋರ್ಸ್ಕೊಬಂದೆ. ಹಾಸ್ಪಿಟ್ಲು ಬಿಲ್ಲು ಹದಿನೈದು ಸಾವಿರ ಆಗಿದೆ. ನಿಮ್ಮ ಗಂಡನ ಕೈಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ಸಮ್ಮ.
ಕೇಳ್ಬಿಟ್ಟು ಫೋನ್ ಮಾಡ್ತೀನಿಪಾ. ಏನ್ ಮಾಡೋದೀಗ? ಅವ್ರ ರಿಲೇಷನ್ ಫೋನ್ ಮಾಡಿದಾಗ ದುಡ್ಡು ಕೊಡಬೇಡಿ ಅಂತ ಹೇಳಿದೆ. ಈಗ ಅಪ್ಪ ಫೋನ್ ಮಾಡಿದ್ದಾರೆ, ದುಡ್ಡನ್ನ ಹೇಗೆ ಕೇಳಲಿ? ಹಲೋ, ಹೇಳಪ್ಪ.
ಏನಮ್ಮ, ಆಗಲೇ ದುಡ್ಡು ಹಾಕ್ಸ್ಬಿಟ್ಟಿದ್ಯಾ? ತುಂಬ thanks ಅಮ್ಮ.
ಸರಿಪ್ಪ, ನನ್ನ ಕ್ಷಮಿಸ್ಬಿಡ್ರಿ.
ನೋಡಿ ಸುಪ್ರಿಯಾ, ನಿಮ್ಮ ಸಂಬಂಧಿಕರಾಗಲಿ ನಮ್ಮ ಸಂಬಂಧಿಕರಾಗಲಿ ಕಷ್ಟ ಅಂದಾಗ ಹೆಲ್ಪ್ ಮಾಡಬೇಕು, ಅದೇ ತಾನೇ ಹೊಂದಾಣಿಕೆ ಅಂದರೆ. ನಾವೀಗ ಹೆಲ್ಪ್ ಮಾಡಿದ್ರೆ ನಮಗೆ ಕಷ್ಟ ಬಂದಾಗ ಅವ್ರು ಕೂಡ ನಮ್ಗೆ ಹೆಲ್ಪ್ ಮಾಡ್ತಾರೆ. ನಾವು ಯಾರಿಗೆ ಹೆಲ್ಪ್ ಮಾಡಿಲ್ಲ ಅಂದರೆ?
ಹೌದಲ್ವಾ ಸ್ನೇಹಿತರೆ, ಈಗಿನ ಕಾಲದಲ್ಲಿ ನಾವು ಹೆಲ್ಪ್ ಮಾಡಿದ್ದನ್ನು ಮರೆತು ಬೇರೆಯವರು ಹೆಲ್ಪ್ ಮಾಡೋದಕ್ಕೆ ಮುಖ ನೋಡ್ತಾರೆ. ಆದರೆ ಒಳ್ಳೆಯವರು ಇರ್ತಾರೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ. ಹಾಗೆ ತಪ್ಪದೆ ನಿಮ್ಮೆಲ್ಲ ಸ್ನೇಹಿತ ಬಂಧು ಬಾಂಧವರ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.